ಸರಿಸುಮಾರು ಮೂರು ಕೋಟಿಗೂ ಅಧಿಕ ವೆಚ್ಚದ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಾಗರ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು. ಗೌತಮಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮಧ್ಯಕಣ್ಣೂರು ಗ್ರಾಮದಿಂದ ಅಂಬ್ಲಿಗೋಳ ಡ್ಯಾಮಿಗೆ ಹೋಗುವ ಹೊಳೆಗೆ ತಡೆಗೋಡೆ ನಿರ್ಮಾಣದ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನು ಮಾಡಿದರು. ಅದೇ ರೀತಿ ಗೌತಮಪುರದ ಹಿರೇಕೆರೂರು ಅಭಿವೃದ್ಧಿಗೆ ಕಾಮಗಾರಿಯನ್ನು ನಡೆಸಲು ಶಂಕುಸ್ಥಾಪನೆ ಮಾಡಿದರು. ವಿಶೇಷವಾಗಿ ಈ ಆನಂದಪುರ ಹಾಗೂ ಕಣ್ಣೂರು, ಗೌತಮಪುರ ಭಾಗದ ಎಲ್ಲ ನೀರುಗಳು ಅಂಬ್ಲಿಗೋಳ ಡ್ಯಾಮಿಗೆ ಹೋಗುವ ಸಂದರ್ಭದಲ್ಲಿ ಹಲವಾರು ಅನಾಹುತಗಳನ್ನು ಮಾಡಿ ರೈತರ ಗದ್ದೆಗಳು ಹಾಳಾಗುತ್ತಿದ್ದವು. ಇವೆಲ್ಲವೂ ರೈತರ ನಿರೀಕ್ಷಿತವಾದಂಥ ಕಾಮಗಾರಿಗೆ ಚಾಲನೆ ನೀಡಿದಂಥ ಗೋಪಾಲಕೃಷ್ಣ ಬೇಳೂರವರಿಗೆ ಎಲ್ಲ ರೈತರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಗೌತಮಪುರ ಗ್ರಾಮ ಪಂಚಾಯಿತಿಯ ಗೌರಿಹಳ್ಳಕ್ಕೆ ಅಡ್ಡಲಾಗಿ ಪಿಕಪ್ ಮರು ನಿರ್ಮಾಣ ಹಾಗೂ ಚಾನಲ್ ನಿರ್ಮಾಣ ಕಾಮಗಾರಿಗೂ ಸಹ ಇದೇ ಸಂದರ್ಭದಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದರು. ಕಾಮಗಾರಿಗಳ ಶಂಕುಸ್ಥಾಪನಾ ಕಾರ್ಯಕ್ರಮ ಹಾಗೂ ಸಭಾ ಕಾರ್ಯಕ್ರಮದಲ್ಲಿ ಗೌತಮಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗಂಗಮ್ಮ, ಉಪಾಧ್ಯಕ್ಷರಾದ ಅಶೋಕ್ ಹಾಗೂ ಸಾಗರ ತಾಲೂಕು ಘಟಕದ ಕಾಂಗ್ರೆಸ್ ಪ್ರಮುಖರಾದ ಕಲಸೆ ಚಂದ್ರಪ್ಪ, ಸೋಮಶೇಖರ ಲಾವ್ಗೆರಿ, ಚೇತನ್ ರಾಜ್ ಕಣ್ಣೂರು, ಉಮೇಶ್ ಎನ್, ಗಜೇಂದ್ರ ಯಾದವ್ ಕಣ್ಣೂರು, ಟಾಕಪ್ಪ, ಮಂಜುನಾಥ್ ಬೈರಾಪುರ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜುನಾಥ್ ದಾಸನ್, ಮುಕುಂದ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.
ಏ, ಇದು ಹಾಕಲ್ರಲ್ಲ. ಹಾ, ಬರ್ರಿ. ಹಾ, ಇದು ತಗೊಳ್ರಿ. ಬರ್ರಾ. ಹಾ, ಹೆಂಗೆ ಇದು ಬೇಕಲ್ಲ ಏ ನಮಗೆ.
ಇಷ್ಟೆಲ್ಲ ನಮಗೆ ನಮ್ಮ ರೈತ ಸಂಘದ ಒಂದು ಮನವಿ ಮಾಡಿದಕ್ಕೆ ಒಂದು ನಮಗೆ ಸ್ಪಂದಿಸಿ ಒಳ್ಳೆ ರೀತಿಯಲ್ಲಿ
ಹ್ಮ್ ಅದು ಹೇಳಲೇ, ಅಲ್ಲಿ ಅಲ್ಲಿ ಹೇಳ.
ಹೇಳಿ, ಏನು ಏನು ಮನವಿ ಕೊಟ್ಟಿದ್ರಿ? ಗೌತಮಪುರ, ನರಸೀಪುರ ಭಾಗದ ನೂರಾರು ರೈತರು ಕಳೆದ ಹಲವು ವರ್ಷಗಳಿಂದ ಬಳಲುತ್ತಿದ್ದ ಸಮಸ್ಯೆಗೆ ಸ್ಪಂದಿಸಿದ ಗೋಪಾಲಕೃಷ್ಣ ಬೇಳೂರು ಬಗ್ಗೆ ರೈತ ಸಂಘದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ದಾಸನ್ ಮಾತನಾಡಿ ಅಭಿನಂದನೆ ಸಲ್ಲಿಸಿದ್ದು ಹೀಗೆ.
ಕಳೆದ ಕಳೆದ ವರ್ಷದಲ್ಲಿ ಸಾಹೇಬರು ಒಂದು ಅಭಿಯಾನ ಕಾರ್ಯಕ್ರಮದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ಏನು ಮಾಡಿದ್ವಿ, ನಮ್ಮ ರೈತರಿಗೆ ಸಮ ಭಾಳಷ್ಟು ಸಮಸ್ಯೆ ಇತ್ತು. ಯಾಕಂದ್ರೆ ಇಲ್ಲಿ ಸುಮಾರು ಒಂದು ನೂರು ನೂರ ನೂರೈವತ್ತು ಇನ್ನೂರು ಎಕರೆ ಹೋಗೋಂಥ ಜಾಗ ಎಲ್ಲೂ ದಾ- ದಾರಿ ಇರಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ರೈತರಿಗೆ ಒಂದು ರೋಡ್ ಬೇಕು ಅಂತ ಹೇಳಿ. ಯಾಕೆ ಸರಿಯಾದ ರೀತಿಯಲ್ಲಿ ನಾವು ವ್ಯವಸಾಯ ಮಾಡೋಕೆ ಹೋಗಕ್ಕೆ ದಾರಿ ಇಲ್ಲ. ಮಳೆಗಾಲದಲ್ಲಿ ಗೊಬ್ಬರ ಇಲ್ಲಿಂದ ಹಿಡಿದು ಒಂದೊಂದುವರೆ ಕಿಲೋಮೀಟರ್ ಗದ್ದೆ ಹೊತ್ತು ಹೋಗ್ಬೇಕು. ಆ ಉದ್ದೇಶದಿಂದ ಎಲ್ಲ ರೈತರೆಲ್ಲ ಮನವಿ ಮಾಡಿದ್ರು ನಮ್ಮ ಸಂಘಕ್ಕೆ. ಅವಾಗ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಸಾಹೇಬ್ರಿಗೆ ಒಂದು ಮನವಿ ಕೊಡೋಣ, ಏನೋ ನಮ್ಮ ಸ್ಪಂದಿಸ್ತಾರೆ ರೈತರಿಗೆ ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ. ಆ ಮನವಿ ಏನ್ಮೇ ಒಂದು ಒಳ್ಳೆ ರೀತಿ ಅನುದಾನವನ್ನು ಹಾಕಿ ನಮಗೆ ರೋಡ್ ಮಾಡಲಿಕ್ಕೆ ಒಂದು.
ಒಂದು ಒಂದು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಎಲ್ಲರೂ ಮನವಿ ಮಾಡಿ ಕೊಟ್ಟದಕ್ಕೆ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯರೂಪಕ್ಕೆ ತರಿಸಿ ಒಳ್ಳೆ ರೀತಿ ಕಾಮಗಾರಿಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ.
ಈ ಕಾರ್ಯ ಈ ಕಾಮಗಾರಿ ಕೊಟ್ಟಿರೋದಕ್ಕಾಗಿ ಏನು ಹೇಳ್ತಾ ಇದ್ದೀರಿ? ಯಾಕಂದರೆ ಇದೊಂದು ಶಾಶ್ವತ ಪರಿವಾರವನ್ನು ಶಾಸಕರು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ?
ಇದು ನಾವು ಭಾಳಷ್ಟು ಮನವಿನ ಹಿಂದೆ ಕೊಟ್ಟಿದ್ರು, ಆವಾಗಿದ್ರು ಅದು ಯಾವುದೇ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬಂದಿರಲ್ಲ. ಆದರೆ ನಮ್ಮ ಇವತ್ತು ನಮ್ಮ ಶಾಸಕರು ರೈತರ ಪರವಾಗಿದ್ದಾರೆ ಅನ್ನೋ ಉದ್ದೇಶದಿಂದ ನಮಗೆ ಇವತ್ತು ನಮಗೆ ಹೆಚ್ಚಿಗೆ ಒಂದು ಅವ್ರನ್ನ ಎಂದಿನೂ ನಾವು ಯಾವ ಒಳ್ಳೆ ರೀತಿಯಲ್ಲಿ ನಮ್ಮ ರೈತ ಸಂಘದವರು ಒಳ್ಳೆ ರೀತಿಯಲ್ಲಿ ನಾವು ಇದು ಮಾಡ್ತೀವಿ.
ಹಲವು ವರ್ಷಗಳ ಕನಸು ಈಡೇರುವ ದಿನಗಳು ನಮಗೆ ಬಂದಿದೆ. ರೈತರ ಮುಖದಲ್ಲಿ ಮಂದಹಾಸ. ಹೀಗೆ ನಗುಮುಖದೊಂದಿಗೆ ಮಾತನಾಡಿದ ರೈತ.
ಕಿಲೋಮೀಟರ್ ಹೋಗ್ಬೇಕು ಸರ್.
ಎಲ್ಲಿಂದ ಬರ್ಬೇಕಿತ್ತು?
ಇಲ್ಲಿಂದನೇ ಹೋಗ್ಬೇಕು, ಹೆಚ್ಚು ಕಡಿಮೆ ಎರಡು ಕಿಲೋಮೀಟರ್ ಹೋಗ್ಬೇಕು ರೈತರೊಬ್ರು.
ಈಗ ಈಗೇನು ಅನ್ಸುತ್ತೆ?
ಈಗ ನಾವು ರೋಡ್ ಕೊಟ್ಟಿದ್ದಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ ಎಲ್ಲ.
ಅಲ್ಲ, ಈಗ ಈಗ ಹೊತ್ಕೊಂಡು ಹೋಗುವಂತಿಲ್ಲ, ನೇರವಾಗಿ ಗಾಡಿಗಳು
ಗಾಡಿನೇ ಹೋಗ್ಬೋದಲ್ಲ ಅವರು ಜಮೀನು ಐತಿ ವಿಚಾರಕ್ಕೆ ಅಂತ. ಅದು ನಮಗೆ ಹೆಮ್ಮೆ. ಈಗ ನಮ್ಮ ಸರ್ಕಾರ, ನಮ್ಮ ಎಮ್ ಎಲ್ ಎ ಅವರು ಕೊಟ್ಟಿದಾರಲ್ಲ, ಬಹಳ ಖುಷಿ ಪಡ್ತಾರೆ.
ನಿಮ್ದು ಎಲ್ಲಿ ಬರ್ತದೆ ಗದ್ದೆ?
ನಮ್ದಿಲ್ಲ ಇಲ್ಲಿ, ನಮ್ಮದು ಜಮೀನಿಲ್ಲ.
ಹಾಂ ಹಾ.
ಆದ್ರೆ ನಾವು ಊರಾಗ ಪರವಾಗಿ ಹೇಳ್ತಾ ಇದೀವಿ, ಹಾಳಾಗ್ಬಾರ್ದಲ್ಲ ರೈತರು.
ಹಾಂ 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 ಆ ಕಡೆ ಎಷ್ಟು ಎಕರೆ ಗದ್ದೆಗಳಿದೆ?
ಹೆಚ್ಚು ಕಡಿಮೆ ಅಲ್ಲಿ ಸಾವಿರಾರು ಎಕರೆ ಮೇಲಿದೆ.
ಆ ಸಾವಿರಾರು ಎಕರೆಗೆ ಇಲ್ಲಿ ತನಕ ಸ್ಥಳೀಯ
ತನಕ ಇದೇ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ, ತಲೆ ಮೇಲೆ ಹೊತ್ತು.
ಹಾಂ
ಅದಾಗಬಾರ್ದು ಅಂತ ನಮ್ಮ ನಿರ್ಣಯ.
ಹಾಂ
ಅದಾಗಬಾರ್ದು, ಅವ್ರವ್ರ ಜಮೀನು ತಲೆಗೆ ಹೋಗ್ಬೇಕು ಅನ್ನೋದು
ಹ್ಮ್. ಈಗ ಈ ಥರ ರಸ್ತೆ ಆಗೋದ್ರಿಂದ ಯಾವುದೇ
ಅಭ್ಯಂತರ ಏನಿಲ್ಲ.
ಹಾಂ ಗೌರಿ ಹಳ್ಳದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಮಂಜುನಾಥ್ ಗುರಾನ್, ಸಣ್ಮುಖಪ್ಪ ಕೆರೆಗದ್ದೆ, ಯಶೋಧ ಶಿವಶಂಕರ್, ರಾಜಪ್ಪ ಎಲ್ಲಿ, ಮಂಜುನಾಥ್ ಜೆಎಚ್, ಸಹಕಾರ ಸಂಘದ ಅಧ್ಯಕ್ಷರು ಗೌತಮಪುರ ಹಾಗೂ ದಿವಾಕರ ಸಂಗಣ್ಣನಕೆರೆ ಇನ್ನಿತರರು ಉಪಸ್ಥಿತರಿದ್ದರು.
ನಿನ್ನ ಸಿರಿಯ ಬೇಡುವೆ ನಿನ್ನ, ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ, ಸಿರಿಯ ಬೇಡುವೆ ನಿನ್ನ.
ಸಭಾ ಕಾರ್ಯಕ್ರಮದಲ್ಲಿ ಹಿರಿಯರ್ಕ ಶಾಲೆಯ ವಿದ್ಯಾರ್ಥಿಗಳಾದ ನಮಿತಾ ಹಾಗೂ ಆಶಿತ್ ಅವರವರನ್ನ ಅಭಿನಂದಿಸಿ ಗೌರವಿಸಲಾಯಿತು. ರಾಷ್ಟ್ರೀಯ ಪ್ರತಿಭಾನ್ವೇಷಣೆ ಪರೀಕ್ಷೆಯಲ್ಲಿ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಹಿರಿಯರ್ಕ ಶಾಲೆಯ ಈ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದು, ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಈ ವಿದ್ಯಾರ್ಥಿಗಳ ಅಭಿನಂದಿಸಿ ಮಾತನಾಡಿದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು.
ಹಳ್ಳಿ ಉದ್ಧಾರ ಆದರೆ ದೇಶ ಉದ್ಧಾರ ಆದಂಗೆ. ಹಂಗಾಗಿ ಹಳ್ಳಿಯೇ ನಾವು ಇವತ್ತು ನೋಡ್ಕೋಬೇಕು. ಹಳ್ಳಿಯ ಯಾವತ್ತು ಈ ಉದ್ಧಾರ ಮಾಡುವಂತ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು ಅನ್ನೋದು ಉದ್ದೇಶ. ಯಾವ ಗೋಪಾಲಕೃಷ್ಣ ಬೇಳೂರು ಅವರಿಗೆ ಅಧಿಕಾರ ಇಲ್ಲದಂಥ ಸಂದರ್ಭದಲ್ಲಿ ಈ ತಾಲೂಕಿನ ಜನ ನೀವು ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಪರವಾಗಿ ಧ್ವನಿ ಎತ್ತಾನೆ ಬೇಳೂರು ಯಾವತ್ತು ಜನ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಇರ್ತಾನೆ ಬಿಟ್ರೆ ಬೇರೆಯವ್ರ ಪರವಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂಗಾರಪ್ಪನವ್ರು ಏನು ಹೇಳ್ಕೊಟ್ರು ಅಂದ್ರೆ, ನೀನು ಜನರ ಪ್ರೀತಿ ಮಾಡುವಂತ ಬಂಗಾರಪ್ಪನವ್ರು ನನಗೆ ಯಾವಾಗ ಹೇಳ್ಕೊಟ್ಟಿದ್ರು.
ಅಭಿವೃದ್ಧಿ ಮಾಡಂತ ಕಾಗೋಡ್ ಸಾಹೇಬ್ರು ಹೇಳ್ಕೊಟ್ಟಿದ್ದಾರೆ. ಇವೆರಡು ನಮಗೆ ಮಾರ್ಗದರ್ಶಕಗಳಿದ್ದಂಗೆ ಅವರು ಅವತ್ತೇ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವ್ರು ಹೇಳಿದ ಆದೇಶವನ್ನ ತಪ್ಪು ಚಾಚದೆ ಗೋಪಾಲಕೃಷ್ಣ ಬೇಳೂರು ಮಾಡ್ತಾನೆ. ಯೋಜನೆಗಳು ಬೇಕು ಅಂತ ಬಹಳ ಜನ ಬಹಳ ಹೇಳಿದ್ರಿ. ಕಣ್ಣೂರಿಂದು ಹೋದ ವರ್ಷ ಬಂದಾಗ ಉಕ್ಕಿ ಒಡೆದೋಗಿ ಬಹಳ ಡ್ಯಾಮೇಜ್ ಆಗಿಬಿಟ್ಟು ಕೆಲವು ಗದ್ದೆಗಳನ್ನೇ ಮಾಡ್ಲಿಕ್ಕಾಗ್ಲಿಲ್ಲ.
ಜೋರು ಮಾತಾಡಕ್ಕೆ.
ಅದು ಬಹಳ ದಿನದಿಂದ ಹೇಳ್ತಿದ್ರು, ಸರ್ ನಮ್ಗೆ ಅದೊಂದು ಆಗ್ಬೇಕು ಆಗ್ಬೇಕು ಅಂತ ಹೇಳಿದ್ರು. ಅದಕ್ಕೂ ಸಹ ಈ ವರ್ಷ ಕೊಟ್ಟಿದ್ದೀನಿ. ಹಾಗೆ ಗೌತಮ್ಪುರದವರು ಬಹಳ ವರ್ಷದಿಂದ ರೈತ ಸಂಘದವರೆಲ್ಲ ಮನವಿ ಮಾಡಿ ಎಲ್ಲರೂ ಹೇಳ್ತಾ ಇದ್ರು, ಸರ್ ಅದೊಂದು ನಮಗೆ ಆಗ್ಬೇಕು ಅಂತೇಳಿ. ಅಶೋಕ್ ಹೇಳ್ದಂಗೆ ಸತ್ಯ ಅದಲ್ಲ. ಅಲ್ಲಿ ಆ ಥರ ಇರೋದ್ರಿಂದ ಖಂಡಿತ ನಾನು ಕೊಡ್ತೀನಿ ಅಂತ ಹೇಳಿ ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಮತ್ತೆ ಈ ಊರಿಂದು ಬೇಡಿಕೆ ಬೇಕೇ ಬೇಕು, ಹಿಂದೆ ಒಂದ್ಸರಿ ನಾನೇ ಮಾಡಿಕೊಟ್ಟಿದ್ದಂತ ಕಾಣ್ತದೆ, ಇಲ್ಲ ನೆನಪಿದೆ ನನಗೆ. ಹಾ, ಆ ಕಡೆ ಸ್ವಲ್ಪ ಮಾಡಿಕೊಟ್ಟಿದ್ದೆ. ಆ ಹೊಳೆ ಹೊಳೆನೇ ನಮ್ಮ ಬೇಕು ಅಂತ ಹೇಳಿದ್ರೆ ಕೊಟ್ಟಿದ್ದೆ, ಆ ಹೊಳೆ ಏರಿ. ಈಗ ಮತ್ತೆ ಈ ಬೇಕು ಅಂತ ಹೇಳಿದಾಗ ಇದು ಉಕ್ಕಿ ಹರಿತದೆ ಒಂದೊಂದ್ಸರಿ ಜಾಸ್ತಿ ನೀರು ಬಂದಾಗ. ಆ ಯೋಜನೆಗಳನ್ನು ನೋಡಿ ಅವೆಲ್ಲ ರೈತರ ಗಮನದಲ್ಲಿ ಇಟ್ಕೊಂಡು ಈ ಸರಿ ನನಗೆ ಹದಿನೆಂಟು ಕೋಟಿ ರೂಪಾಯಿ ಈ ಸರಿ ನಮ್ಮ ಸಣ್ಣ ನೀರಾವರಿ ಯೋಜನೆಯಲ್ಲಿ ಬಂತು. ಅದರಲ್ಲೇ ನಿಮ್ಮ ಮೂರು ಕೋಟಿ ರೂಪಾಯಿ ನಿಮ್ಮ ಪಂಚಾಯತ್ಗೆ ಕೊಟ್ಟಿದ್ದೀನಿ, ಬರೀ ಬರೀ ಇದು ಮಾತ್ರ, ಇನ್ನು ಕೊಟ್ಟಿದ್ದೀನಿ ನಿಮ್ಮವರಿಗೆ. ಹಾಗೆ ಗೌತಮಪುರ ಈ ಒಂದು ಪಂಚಾಯತ್ಗೆಯಲ್ಲಿ ಗ್ರಾಮಗಳು ದೊಡ್ಡದಿರೋದ್ರಿಂದ, ಪಂಚಾಯತ್ಗೆ ದೊಡ್ಡದಾಗಿರೋದ್ರಿಂದ ನಾವು ಹೆಚ್ಚು ಒತ್ತನ್ನು ಇಲ್ಲಿ ಕೊಡಬೇಕಾಗಿದೆ. ಅದರಿಂದ ಇಲ್ಲಿ ನಮಗೆ ಬರೂರು ಪಂಚಾಯತ್ಗೆ ಭಾರಿ ದೊಡ್ಡದಿದೆ. ಬರೂರು ಪಂಚಾಯತ್ಗೂ ಮೊನ್ನೆ ಸೋಮಶೇಖರ್ ಹೇಳ್ದಾಗೆ ಆ ಭಾಗದ ಎಲ್ಲ ರಸ್ತೆಗಳಿಗೂ ಈ ಸರಿ ಕೊಟ್ಟಿದ್ದೀನಿ ಅವರಿಗೆ. ಹಮ ಹತ್ತತ್ರ ಎರಡು ಚಿಲ್ಲರೆ ಕೋಟಿ ಕೊಟ್ಟಿದ್ದೀನಿ. ಅವ್ರಿಗೆ ಯಾರಿಗೆ ಈಗ ಸಮಸ್ಯೆ ಇಲ್ಲ. ಜಾತ್ರೆ ಬಂದ್ಬಿಟ್ಟು ಕೆಲವೊಂದು ಐದಾರು ಹಳ್ಳಿಗೆ ನಮಗೆ ಜಾತ್ರೆ ಬಂದ್ಬಿಟ್ಟಿದೆ. ಆ ಜಾತ್ರೆ ಕೊಡೋದೇ ಸಮಸ್ಯೆ ಆಗಿತ್ತು ನಿಮ್ಗೆ. ಈಗ ಎಲ್ಲಾ ಊರಿಗೂ ಜಾತ್ರೆ ಬಂದಿದೆ. ಜಾತ್ರೆ ಮೊನ್ನೆ ಹೊಸಕಪ್ಪ ಒಂದು ಜಾತ್ರೆ ಮುಂದುವರೆದಿದೆ, ಈಗ ಅದೊಂದು ಬಿಟ್ಟಿದ್ದೀವಿ. ಬಿಟ್ರೆ ಎಲ್ಲಾ ಜಾತ್ರೆಗೆ ಎಲ್ಲಾ ರಸ್ತೆಗಳನ್ನು ಮಾಡಿಸ್ಬಿಟ್ಟಿದ್ದೇನೆ. ಈಗ ಮೊನ್ನೆನೆ ಕಲ್ಸೆ ಚಂದ್ರಣ್ಣನ ಊರಿಗೆ ಕೇಳಿದ್ರು, ನಿಮಗೆ ಮುಖ ಕೊಟ್ಟಿದ್ದೀನಿ. ಜಮ್ಮನೆ ಮೊನ್ನೆ ಒಂದು ಚೂರು ಟಾರ್ ಇರಲಿಲ್ಲ ಜಮ್ಮನೆ ಊರೊಳಗೆ, ಆ ಊರಿಗೂ ಟಾರ್ ಮಾಡ್ಕೊಟ್ಟಿದ್ದೀನಿ. ಕೊರ್ಲಿಕೊಪ್ಪ ಊರಿಗೆ ಟಾರ್ ಮಾಡ್ಕೊಟ್ಟಿದ್ದೀನಿ. ಮೊನ್ನೆ ಮತ್ತೊಂದು ಯಾವ್ದೋ ಒಂದು ಜಾತ್ರೆ ಬಂತ ಅಂತ ಕೇಳಿದ್ರು, ಅಲ್ಲಿಗೂ ಕೊಟ್ಟಿದ್ದೀನಿ. ತ್ಯಾಗರ್ತಿ ಕೊಟ್ಟಿದ್ದೀನಿ. ತ್ಯಾಗರ್ತಿ ಊರೊಳಗೆ ಟಾರ್ ಇರ್ಲಿಲ್ಲ ಅವತ್ತು ಜಾತ್ರೆ ಬಂತೇಳಿ ಅಲ್ಲಿಗೂ ಕೊಟ್ಟಿದ್ದೀನಿ. ಲವಗೇರಿಗೂ ಕೊಟ್ಟಿದ್ದೀನಿ, ಮೊನ್ನೆ ನಿಮ್ಮೂರಿಗೂ ಒಂದು ಕೊಟ್ಟಿದ್ದೀನಿ ಜಾತ್ರೆ ಪ್ರಯುಕ್ತ. ಹೀಗೆ ಎಲ್ಲ ರಸ್ತೆಗಳಿಗೂ ಆದ್ಯತೆಯನ್ನ ಇವತ್ತು ನಾನು ಕೊಡ್ತಾ ಬಂದಿದ್ದೀನಿ. ಅಂತ ಹೇಳಿದ್ರೆ ಹೋದ ವರ್ಷ ಮಳೆಗಾಲ ಇರಲಿಲ್ಲ, ಡ್ಯಾಮಲ್ಲಿ ನೀರಿರಲಿಲ್ಲ, ಬೋರ್ವೆಲ್ಗೆ ನೀರಿರಲಿಲ್ಲ, ಜನರು ಮೋಟ್ರ್ ಆನ್ ಮಾಡೋದಿರ್ಲಿಲ್ಲ. ಈ ವರ್ಷ ಏನಾಗಿದೆ, ಕೊಕ್ಕೆ ಜಾಸ್ತಿ ಆಗಿದೆ, ಗೊತ್ತಾತಲ್ರ? ಹಾ, ಕೊಕ್ಕೆ ತೆಗಿಯಕ್ ಹೋಗಕ್ಕಾಗತ್ತನ್ರ? ಹಾ, ಅದು ತೆಗಿಯಕ್ಕಾಗತ್ತಾ? ನಾವು ರೈತರು ತೊಂದರೆ ಕೊಟ್ಟಂಗಾಗತ್ತೆ. ಆದ್ರಿಂದ ಅದನ್ನು ಅವ್ರಿಗೂ ಸಮಾಧಾನ ಆಗ್ಲಿ ಅಂತ ಹೇಳಿ ಈ ಸರಿ ನಾವು ಬಿಟ್ಟಿದ್ದೀವಿ. ಅದರಿಂದ ಅವ್ರ ಪಾಪ ಅವನಿಗೂ ತೋಟ ಉಳಿಸ್ಕೋಬೇಕಲ್ಲ, ಅವನಿಗೂ ಬಿಟ್ಟಿದ್ದೀವಿ. ಅದಕ್ಕೋಗಿ ಏನಾಗಿದೆ ಅಂದ್ರೆ ಸ್ವಲ್ಪ ಪವರ್ ಇದ್ದು ಏನಾಗಿದೆ ಕೆಲವು ಕಡೆ ವ್ಯತ್ಯಾಸ ಆಗಿದೆ. ಬಿಟ್ರೆ ಪವರ್ ಇದ್ದ ಸಮಸ್ಯೆ ಇಲ್ಲ. ಎಲ್ಲರೂ ಮೋಟ್ರ್ ಮೋಟ್ರ್ ಕರೆಂಟ್ ಹೋದ್ರೆ ಮೋಟ್ರ್ ಆನೆ, ಅದೇನು ತಪ್ಸೋದೇ ಇಲ್ಲ. ಆವಾಗ ಏನಾಗುತ್ತೆ, ಟಿ ಸಿಗಳೆಲ್ಲ ಡಮ್ ಡಮ್ ಅಂತ ಹೋಗ್ತಾ ಇದ್ದವು. ನಾನು ಅವತ್ತೇ ಹೇಳಿದ್ದೀನಿ, ಏನ್ ಹೇಳಿದೆ, ಇಪ್ಪತ್ತು ಒಂದು ಟಿ ಸಿಯಲ್ಲಿ ಇಪ್ಪತ್ತು ಜನ ಇದ್ರೆ ಹತ್ತು ಜನ ಒಂದ್ ದಿವಸ ಯೂಸ್ ಮಾಡಿ. ಏನ್ ಯಜಮಾನ್ರೆ, ಹತ್ತು ದಿವಸ ಇನ್ನೊಬ್ರು ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ. ಬಹಳ ಜನರಿಗೆ ಹೇಳಿದ್ಮೇಲೆ ಸ್ವಲ್ಪ ಮಾಡ್ಕೊಂಡಿದ್ದಾರೆ, ಕಮಿಟಿ ಮಾಡ್ಕೊಂಡು ಅಶೋಕ ಅವರೆಲ್ಲ ಒಂದು ಕಮಿಟಿ ಮಾಡ್ಕೊಂಡು, ಅಂದ್ರೆ ಊರವರೆಲ್ಲ ಒತ್ತಾಗಿ ಇಪ್ಪತ್ತು ಮೋಟ್ರ್ ಇದ್ರೆ ಒಂದು ಹತ್ತು ಮೋಟ್ರ್ ಒಂದ್ ದಿವಸ ಯೂಸ್ ಮಾಡ್ಕೊಳ್ಳಿ, ಈ ತರ ಆದ್ರೆ ಟಿ ಸಿ ಉಳಿತದೆ. ಎಷ್ಟು ಟಿ ಸಿ ಹೋಗಿದ್ ಗೊತ್ತೇನು? ಮೊನ್ನೆ ಒಂದು ಅರವತ್ತು ಅರವತ್ತೆರಡು ಟಿ ಸಿ ಹೋಗಿದೆ. ಈಗ ಅರವತ್ತೆರಡು ಟಿ ಸಿ ಹೋಗಿ ಮತ್ತೆ ಹೊಸ ತರಿಸಿ ಮತ್ತೆ ತೋಟ ಹಾಳಾಗ್ಬಾರ್ದಲ್ಲ. ನಿಮಗೆ ನೋಡಿ ಮಳೆನೇ ಬಂದಿಲ್ಲ ಅಂತ ನೀವ್ ಹೇಳ್ತೀರಿ, ನಮ್ ಕಡೆ ಮೂರು ಮಳೆ ಬಂದೈತಿ ಈಗ. ಈಗೆಲ್ಲ ಬೋರ್ವೆಲ್ ಬಂದಾಗ್ಯಾವ ನಮ್ಮಲ್ಲಿ, ಅದನ್ನ ನಿಲ್ಸ್ಯಾರ. ಈಗ ನೀವೇನು ಪೂಜೆ ಗೀಜೆ ಮಾಡಲ್ಲ ಅಂದ್ರ? ಆ? ಆನಂದಪುರ ಮಳೆ ಬಂದೈತಿ, ನಿಮ್ಮ ಯಾಕೆ ಬರಲ್ಲ? ನಾಳೆನೆ ಅಮ್ಮಗೊಂದು ಪೂಜೆ ಮಾಡ್ರಿ. ಅಮ್ಮನ ಹತ್ರ ಹೋಗಿ, ತಾಯಿ ಮಳೆ ಬರ್ಲಿಲ್ಲ ಯಾಕೆ ತಾಯಿ, ನಾವ್ ಏನ್ ತೊಂದರೆ ಕೊಟ್ಟಿದ್ದು ತಾಯಿ, ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾ ಇದೀವಿ ಅಂತ ಹೇಳಿ ಆ, ಅದೊಂದು ಪೂಜೆ ಮಾಡ್ರಿ. ನಿಮ್ಮ ಮಾರಿಯಮ್ಮಗೂ ಒಂದು ಪೂಜೆ ಮಾಡಿಸಿ. ನಮಗೆ ಸಣ್ಣ ನೀರಾವರಿಯಿಂದ ಬಂದಿದ್ರಿಂದ ಇವತ್ತು ಇಡೀ ನಮ್ಮ ಜ- ತಾಲೂಕಿನ ಎರಡು ತಾಲೂಕಿನಲ್ಲಿ ಬಹಳ ಪ್ರಮುಖ ಕೆರೆಗಳಿಗೆ ಕೊಡಕ್ಕೆ ಅವಕಾಶ ಆಯ್ತು. ನಿಮ್ಮ ಭಾಗದ ಜನರಿಗೂ ಇವತ್ತು ಕೊಡಕ್ಕೆ ಅವಕಾಶ ಆಯ್ತು. ಈ ತರ ಬಂದಾಗ ಸಾರ್ವಜನಿಕ ಜನರಿಗೆ, ರೈತರಿಗೆ ಮುಟ್ಟುವಂತ, ಅಶೋಕ್ ಹೇಳ್ದಂಗೆ ರೈತರ ಪರವಾಗಿರುವಂತ ಯೋಜನೆಗಳು ಈ ತರ ಬರ್ಬೇಕನ್ನೋ ಉದ್ದೇಶ ನಮಗೆ ಇವತ್ತು. ಅದರಿಂದ ಸಣ್ಣ ಸಣ್ಣ ಯೋಜನೆಗಳನ್ನ ನಾವು ನಿರ್ಲಕ್ಷ್ಯ ಮಾಡಕ್ ಬರೋದಿಲ್ಲ. ಅದರಿಂದ ಬಹಳ ಪ್ರಮುಖ ಆಗಿದ್ದು ಕಣ್ಣೂರಿಂದು ನಿಮ್ ಗೌತಮಪುರದ ಎರಡೂ ಬೇಕು, ಮೂರು ಬೇಕಾಗಿತ್ತು ಇವತ್ತು. ಆ ಮೂರು ಯೋಜನೆಗಳಿಗೂ ಇವತ್ತು ಒಳ್ಳೊಳ್ಳೆ ಒಂದು ದುಡ್ಡೇ ಕೊಟ್ಟಿದ್ದೀನಿ. ಒಂದೊಂದು ಕೋಟಿ ಹತ್ತತ್ರ ನಿಮ್ಮದು ತೊಂಬತ್ತು, ಅಲ್ಲಿ ಒಂದು ಕೋಟಿ, ಅಲ್ಲಿ ಒಂದು ತೊಂಬತ್ತು ಲಕ್ಷ ಏನೋ ಕೊಟ್ಟಿದ್ದೀನಿ, ಟೋಟಲ್ ಕೊಟ್ಟಿದ್ದೀನಿ. ಮುಂದೆ ಇನ್ನು ಕಮ್ಮಿ ಬಂದ್ರೆ ನೆಕ್ಸ್ಟ್ ಇಯರ್ ಅಲ್ಲೂ ಸಹ ಸಣ್ಣ ನೀರಾವರಿ ಯೋಜನೆ ದುಡ್ಡು ಬರ್ತದೆ, ಅದರಲ್ಲೂ ದುಡ್ಡು ಕೊಡ್ಲಿಕ್ಕೆ ಅವಕಾಶ ಇದೆ.